ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ bidar news round ಅಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ bidar ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ವನ್ಯಜೀವಿ ಅರಣ್ಯ ಸಂರಕ್ಷಣೆ ಮತ್ತು ಸಂವರ್ಧನೆಗೆ ಈಗ anil Kumble ಬಲ ದೊರೆತಿದೆ ಅಂತ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಬಿ ಖಂಡ್ರೆ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಇಂದು ತಮ್ಮನ್ನ ಭೇಟಿ ಮಾಡಿದ ಖ್ಯಾತ ಮಾಜಿ ಕ್ರಿಕೆಟಿಗ ಹಾಗೂ ಪರಿಸರ ಪ್ರೇಮಿ anil Kumble ಅವರೊಂದಿಗೆ ಸಮಾಲೋಚಿಸಿದ ಅವರು, ವನ್ಯಜೀವಿ ಅರಣ್ಯ ಪರಿಸರದ ಬಗ್ಗೆ ಅಪಾರ ಕಾಳಜಿ ಮತ್ತು ಪ್ರೀತಿ ಹೊಂದಿರುವ anil Kumble ಅವರು ಯಾವುದೇ ಸಂಭಾವನೆ ಇಲ್ಲದೆ ಅರಣ್ಯ ವನ್ಯಜೀವಿ ರಾಯಭಾರಿಯಾಗಲು ಸಮ್ಮತಿಸಿದ್ದಾರೆ. ಇದು ಅವರ ಪರಿಸರ ಕಾಳಜಿ ಮತ್ತು ಬದ್ಧತೆಗೆ ಸಾಕ್ಷಿಯಾಗಿದೆ ಎಂದರು. ಒಂದೂರ ಹತ್ತು ಟೆಸ್ಟ್ ಪಂದ್ಯಗಳನ್ನು ಆಡಿ ಆರುನೂರ ಹತ್ತೊಂಬತ್ತು ವಿಕೆಟ್ ಪಡೆದಿರುವ anil Kumble ಅವರು ಜಂಬು ಎಂದು ಖ್ಯಾತರಾಗಿದ್ದಾರೆ. ಕ್ರಿಕೆಟ್ ಪ್ರಿಯರ ಹೃದಯದಲ್ಲಿ ನೆಲೆಸಿದ್ದಾರೆ. ಇವರು ಅರಣ್ಯ ವನ್ಯಜೀವಿ ಸಂರಕ್ಷಣೆಯ ಬಗ್ಗೆ ಪ್ರಚಾರ ಪ್ರಸಾರ ಮಾಡಲಿದ್ದು ಜನರಲ್ಲಿ ಜಾಗೃತಿ ಮೂಡಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
anil Kumble ಅವರು ಬರೀ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದ ಹೆಮ್ಮೆಯ ಕ್ರಿಕೆಟ್ ಆಟಗಾರರಾಗಿದ್ದಾರೆ. ಇವತ್ತು ಅವರ ಸಾಧನೆ ಯಾಕೆಂದ್ರೆ ನಮ್ಮ ರಾಜ್ಯ ದೇಶದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಖ್ಯಾತಿಯನ್ನು ಪಡೆದಿದ್ದಾರೆ. ಮತ್ತು ಕರ್ನಾಟಕದಲ್ಲಿ, ದೇಶದಲ್ಲಿ ವಿಶೇಷವಾಗಿ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಅದರಲ್ಲಿ ಒಂದು ಟೆಸ್ಟ್ ಮ್ಯಾಚಿನಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ ಹತ್ತು ವಿಕೆಟ್ಗಳನ್ನು ಪಡೆದು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಅವರ ಲೆಗ್ ಸ್ಪಿನ್ ಮುಖಾಂತರ ನಮ್ಮ ದೇಶ ಏನು ಇವತ್ತು ನಮ್ಮ ಕ್ರಿಕೆಟ್ ತಂಡದವರು ಗೆಲುವನ್ನು ಸಾಧಿಸಿದ್ದಾರೆ. ಅದರಲ್ಲಿ ಅವರ ಅಮೋಘವಾದಂಥ ಅವರ ಒಂದು ಸೇವೆ ಇದೆ. ಅವರು ಕ್ರಿಕೆಟ್ ಜೊತೆಯಲ್ಲಿ ಅವರಿಗೆ ಅರಣ್ಯದ ಬಗ್ಗೆ, ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ, ಸಂರಕ್ಷಣೆ ಬಗ್ಗೆ ಬಹಳಷ್ಟು ಕಳಕಳಿ ಇದ್ದಂಥದ್ದು ನಾವೆಲ್ಲ ನೋಡಿದ್ದೇವೆ.
ಇಂದು R C B versus Punjab final ಪಂದ್ಯದ ಹಿನ್ನೆಲೆ RCB ಗೆಲುವಿಗಾಗಿ bidar ನ ಐತಿಹಾಸಿಕ ಶ್ರೀ ಪಾಪನಾಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. RCB ಜೆರ್ಸಿ ಹಾಗೂ team R C B poster ಅನ್ನ ದೇವಸ್ಥಾನದ ಶಿವಲಿಂಗದ ಬಳಿ ಇಟ್ಟು ಪೂಜೆಯನ್ನು ಸಲ್ಲಿಸಲಾಯಿತು. ಜೈ RCB, ಗೆದ್ದು ಬಾ RCB ಅಂತ ಘೋಷಣೆ ಕೂಗಿ ಪ್ರೋತ್ಸಾಹಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಿ RCB ಗೆಲುವಿಗೆ ಕ್ರಿಕೆಟ್ ಅಭಿಮಾನಿಗಳು ಪ್ರಾರ್ಥಿಸಿದ್ದಾರೆ.
ಫಲಸಿದ್ಧಿರಸ್ತು.
Guarantee ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಎಸ್ ಆರ್ ಮೆಹರೋಜ್ ಖಾನ್ ನೇತೃತ್ವದಲ್ಲಿ ಇಂದು ಬೀದರ್ನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಈ ವೇಳೆ ಜಿಲ್ಲೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಪರಿಪೂರ್ಣ ಅನುಷ್ಠಾನ ಹಾಗೂ ಯುವ ನಿಧಿ ಬಗ್ಗೆ ಅಧಿಕಾರಿಗಳು ಹೆಚ್ಚಿನ ಪ್ರಚಾರ ನೀಡಿ ಸರ್ಕಾರದ ಈ ಜನಪರ ಯೋಜನೆಗಳನ್ನು ಪ್ರತಿಯೊಂದು ಮನೆಗೂ ತಲುಪಿಸುವ ಕಾರ್ಯ ಮಾಡಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ.
ಪುನಃ ನಾಲ್ಕು ಮೀಟಿಂಗ್ ನಾವು ಸಪ್ರೇಟ್ ಮಾಡ್ದು. See, even officers they have their limitation ಅಲ್ಲ. ಈಗ ನಾವು ಹೇಳಿದ ಕೂಡಲೇ ಅವ್ರು ಕೊಡಕ್ ಬರಲ್ಲ, ಕಾನೂನು ಪ್ರಕಾರನೇ ಅವ್ರು ಕೊಡಬೇಕು. But there is a law from the central government, they are not able to give. ಅದಕ್ಕೆ ನಾವು ಪರಿಹಾರ ಯಾವ ರೀತಿ ಕಂಡುಹಿಡಿಯುವ ಅಂದ್ರೆ, ನಾವೇ ತಾಲೂಕ್ ಲೆವೆಲ್ ಅಲ್ಲಿ ಡೇಟಾನ ಕಲೆಕ್ಟ್ ಮಾಡಿಕೊಂಡು ಸಿ ಎಂ ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವ, ಬೇರೆ ಯಾವ್ದಾದ್ರು ಒಂದು ಮೆಥಡ್ ಅಲ್ಲಿ ಇವರಿಗೆ ನಾವು ಇನ್ಕ್ಲೂಡ್ ಮಾಡ್ಕೊಳ್ಬೋದಾ ಅಂತ ಒಂದು ಪ್ರಯತ್ನ ಮಾಡೋಕ್ಕೆ will try on it.
Thank you.
ಮತ್ತೆ ಬೇರೆ ಬೇರೆ ಏನಾದರೂ ಸಮಸ್ಯೆಗಳು ಇದರಲ್ಲಿ ಬೇರೆ ಏನಾದರೂ ಸಮಸ್ಯೆಗಳು ಇದ್ರೆ?
Sir, G S T ಸ್ಟೇಟಸ್ನಲ್ಲಿ ಕ್ಯಾನ್ಸಲೇಷನ್ ಅಂತ ತೋರಿಸ್ತಾ ಇದೆ, ಕ್ಯಾನ್ಸಲ್ಡ್ ಅಂತ ತೋರಿಸ್ತಾ ಇದೆ ಸರ್. ಬಟ್ ಅವ್ರಿಗೆ ದುಡ್ಡು ಬರ್ತಾ ಇಲ್ಲ ಸರ್.
ಹೌದು, ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮಗೆ ಅಪ್ಡೇಟ್ ಆಗಿ ಬಂದಿಲ್ಲ. ಅವರ ಪೋರ್ಟಲ್ ಅಲ್ಲಿ ಇನ್ನೂ ಅಪ್ಡೇಟ್
ಸಭೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷ ಎಸ್ ಆರ್ ಮೆಹರೋಜ್ ಖಾನ್ ಅವರು bidar ಜಿಲ್ಲೆಯಲ್ಲಿ ಅನ್ನಭಾಗ್ಯ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿರುವ ವಿಚಾರವಾಗಿ ಮಾತನಾಡುತ್ತಾ, ಈ ವಿಷಯದ ಬಗ್ಗೆ ಸಭೆಯಲ್ಲಿ ನನಗೆ ಮಾಹಿತಿ ಬಂದಿದೆ. ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅವ್ಯವಹಾರ ಆಗಲ್ಲ, ಆದರೆ ಕೆಲವು ಕಡೆ ಇದು ನಡೀತಾ ಇದೆ. ಅಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರಿಗೆ ಸೂಚನೆ ನೀಡಿದ್ದೇವೆ. ಎಲ್ಲಿ ಈ ರೀತಿಯ ಅವ್ಯವಹಾರ ನಡೀತಿದೆ ಅದನ್ನು ಪಟ್ಟಿ ಮಾಡಲು ತಿಳಿಸಿದ್ದೇನೆ. ಅವ್ಯವಹಾರ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತ ಅನ್ನಭಾಗ್ಯ ಅಕ್ಕಿಗೆ ಕನ್ನ ಹಾಕುವ ದುರುಳರ ಲೈಸೆನ್ಸ್ ರದ್ದು ಮಾಡುವ ಮೂಲಕ ಎಚ್ಚರಿಕೆಯನ್ನ ನೀಡಿದರು.
ನಡೀತಾ ಇದೆ ಎಲ್ಲ ಕಡೆ ಅಲ್ಲ. ಈಗ ಎಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಥರ ಆಗಲ್ಲ, ಕೆಲವು ಕಡೆ ಇದು ನಡೀತಾ ಇದೆ. ಇದರ ಬಗ್ಗೆ ನನಗೆ ಮಾಹಿತಿ ಈ ಸಭೆಯಲ್ಲಿ ಸಿಕ್ಕಿದೆ. ನಿನ್ನೆ ಕೂಡ ನಾನು ಝೂಮ್ ಮೀಟಿಂಗ್ ಮಾಡಬೇಕಾದ್ರೂ ಕೂಡ ಈ ಈ ಮಾಹಿತಿ ನನಗೆ ಸಿಕ್ಕಿತ್ತು. ನಾನು ಅಧಿಕಾರಿಗಳಿಗೆ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರುಗಳಿಗೆ, ಸದಸ್ಯರುಗಳಿಗೆ ಹೇಳಿದ್ದೀನಿ, ಎಲ್ಲಿ ಈ ರೀತಿಯ ಒಂದು ಅವ್ಯವಹಾರ ನಡೀತಾ ಇದೆ ಅದು ಕೂಡಲೇ ನೀವು ಪಟ್ಟಿಯನ್ನು ಮಾಡಬೇಕು. ಅದು ಯಾರು, ಯಾವ ನ್ಯಾಯಬೆಲೆ ಅಂಗಡಿ ಈ ಅವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಅವರ ಮೇಲೆ ನಾವು ಕಾನೂನಿನ ಕ್ರಮವನ್ನು ತಗೊಳ್ತೀವಿ. ಈ ರೀತಿ ಒಂದು ವಾರ್ನಿಂಗನ್ನು ಕೊಡಿ ಅಂತ ನಾನು ಹೇಳಿದ್ದೀನಿ. ವಾರ್ನಿಂಗನ್ನು ಕೊಟ್ಟು ಕೂಡ ಈ ರೀತಿ ಯಾವುದಾದ್ರೂ ಸಮಸ್ಯೆಗಳು ಬರ್ತಾ ಇದ್ದರೆ ಅವರ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಧಿಕಾರಿ.
ಇಂದು R C B versus Punjab final ಪಂದ್ಯ ಹಿನ್ನೆಲೆ ಈ ಸಲ ಕಪ್ ನಮ್ದೇ ಅಂತ RCB ತಂಡಕ್ಕೆ ಬಸವ ಕಲ್ಯಾಣ ಶಾಸಕ sharanu salagar ಶುಭ ಕೋರಿದ್ದಾರೆ. ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ವಿಡಿಯೋ ಹಂಚಿಕೊಂಡಿರುವಂತ ಶಾಸಕ ಸಲ್ಗಾರ್ RCB ತಂಡಕ್ಕೆ ಶುಭ ಕೋರಿ ಯಾರು ಬೆಟ್ಟಿಂಗ್ ಆಡಬೇಡಿ ಎಂದು ಕೈ ಮುಗಿದು ಮನವಿಯನ್ನ ಮಾಡಿದ್ದಾರೆ. ಮ್ಯಾಚ್ ಮ್ಯಾಚ್ ತರ ನೋಡಿ ಬೆಟ್ಟಿಂಗ್ ಆಡಿ ಹಣ ಕಳೆದುಕೊಳ್ಳಬೇಡಿ ಅಂತ ಯುವ ಸಮುದಾಯಕ್ಕೆ ಕಿವಿ ಮಾತನ್ನ ಹೇಳಿದ್ದಾರೆ.
ಆತ್ಮೀಯ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಮ್ಮೆಲ್ಲರ ಬಹುದಿನದ ನಿರೀಕ್ಷೆಯಂತೆ ಇವತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಮ್ಮ ಜೊತೆ ಎದುರಾಳಿ ಪಂಜಾಬ್ ಎಲೆವೆನ್ಸ್ ಕಿಂಗ್ ಇವತ್ತಿನ ಫೈನಲ್ ಪಂದ್ಯಾವಳಿ. ನಾವೆಲ್ಲರೂ ಉತ್ಸುಕರಾಗಿದ್ದೇವೆ, ಯಾವಾಗ ಈ ಪಂದ್ಯ ಪ್ರಾರಂಭ ಆಗ್ತದೆ ಮತ್ತು ಯಾವಾಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆಲ್ತೇವೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಇಲ್ಲಿವರೆಗೆ ಕೂಡ ಒಂದ್ ನಾಲ್ಕು ಸಲ ಫೈನಲ್ ಹೋದ್ರೂ ಕೂಡ ನಮಗೆ ಒಂದ್ ಸಲನೂ ಗೆಲ್ಲಲಿಕ್ಕಾಗಿಲ್ಲ. ಇವತ್ತು ನಮ್ಮೆಲ್ಲರಿಗೂ ವಿಶ್ವಾಸ ಇದೆ, ನಮ್ಮೆಲ್ಲರ ನೆಚ್ಚಿನ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನೂರಕ್ಕೆ ನೂರು ಗೆಲ್ತೇವೆ ಅಂತಕ್ಕಂಥ ವಿಶ್ವಾಸ ಇದೆ. ಮತ್ತು ವಿಶ್ವಗುರು ಬಸವಣ್ಣನವರ ಆಶೀರ್ವಾದದಿಂದ ಇವತ್ತು ಗೆಲ್ಲಲಿ ಅಂತ ಹೇಳಿ ಈ ನೆಲದ, ಈ ಶ್ರೇಷ್ಠ ನೆಲದ ಶಾಸಕನಾಗಿ ಸಮಸ್ತ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ಮಹಾಜನತೆಯ ಪರವಾಗಿ Royal Challengers Bengaluru R C B ಬೆಂಗಳೂರಿಗೆ ನಾನು ಶುಭ ಹಾರೈಸ್ತೇನೆ. ಭರ್ಜರಿ ಗೆಲುವು ಇವತ್ತು ನಮ್ಮದಾಗಲಿ.
ಪ್ರಯಾಣಿಕರ ಸಂಬಂಧಿ ಮತ್ತು ಬಸ್ ಡ್ರೈವರ್ ಮಧ್ಯೆ ಮಾತಿನ ಚಕಾಮಕಿ ನಡೆದ ಘಟನೆ bidar ಜಿಲ್ಲೆಯ ಹುಮ್ನಾಬಾದ್ ಬಸ್ ನಿಲ್ದಾಣದಲ್ಲಿ ನಿನ್ನೆ ನಡೆದಿದೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದ್ದು, ಕೆಕೆಆರ್ಟಿಸಿ ಬಸ್ ಡ್ರೈವರ್ ಪ್ರಯಾಣಿಕರ ಸಂಬಂಧಿ ಮಧ್ಯೆ ಗಲಾಟೆ ಏರ್ಪಟ್ಟಿದೆ. bidar ಕಲಬುರಗಿ ಮಾರ್ಗದ ಬಸ್ ಡ್ರೈವರ್ ಪ್ರಯಾಣಿಕರ ಸಂಬಂಧಿಗಳ ಮಧ್ಯೆ ಮಾತಿನ ಚಕಾಮಕಿ ನಡೆದಿದ್ದು, ಕಲಬುರಗಿಗೆ ಹೋಗುವ ಸಲುವಾಗಿ ಹುಮ್ನಾಬಾದ್ ಬಸ್ ನಿಲ್ದಾಣದಲ್ಲಿ bidar ಕಲಬುರಗಿ ಮಾರ್ಗದ ಬಸ್ನಲ್ಲಿ ಆರು ಜನ ಪ್ರಯಾಣಿಕರು ಲಗೇಜ್ ಇಟ್ಟಿದ್ರಂತೆ. ಅದು ತಡವಾಗುತ್ತೆ, ಬೇರೆ ಬಸ್ ಬಂತು, ಲಗೇಜ್ ಕೊಡಿ ಹೋಗುತ್ತೇವೆ ಅಂತ ಡ್ರೈವರ್ಗೆ ಮಹಿಳಾ ಪ್ರಯಾಣಿಕರು ಹೇಳಿದ ಕಾರಣ ಡ್ರೈವರ್ ಬಾಕ್ಸ್ನಿಂದ ಲಗೇಜ್ ತೆಗೆದು ಕೊಟ್ಟಿದ್ರಂತೆ. ಈ ವೇಳೆ ಏಕಾಏಕಿ ಡ್ರೈವರ್ ಜೊತೆ ಮಹಿಳಾ ಪ್ರಯಾಣಿಕರ ಸಂಬಂಧಿಗಳು ಗಲಾಟೆ ನಡೆದಿದೆ. ಬಳಿಕ ಇಬ್ಬರ ನಡುವಿನ ಗಲಾಟೆಯನ್ನ ಸಾರ್ವಜನಿಕರು ಬಿಡಿಸಿದ್ದು, ಸದ್ಯ ಈ ವಿಡಿಯೋ ವೈರಲ್ ಕೂಡ ಆಗಿದೆ.
ಯಾಕ
ಜೂನ್ ಏಳರ ಬಕ್ರೀದ್ ಹಬ್ಬದ ಅಂಗವಾಗಿ ಇಂದು bidar ಜಿಲ್ಲಾ ಪೊಲೀಸ್ ಕಚೇರಿಯ ಸಭಾಂಗಣದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯಗಳ ಮುಖಂಡರ ಸೌಹಾರ್ದತೆ ಸಭೆಯನ್ನ ನಡೆಸಲಾಯಿತು. ತ್ಯಾಗ ಸೌಹಾರ್ದ ಸಂಕೇತ ಹಬ್ಬ ಬಕ್ರೀದ್ ಆಗಿದ್ದು, ಪ್ರೀತಿ ಸಹೋದರತೆ ಸಾರಲು ಬಕ್ರೀದ್ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಸಮಯದಲ್ಲಿ ಗೋವುಗಳ ಅಕ್ರಮ ಸಾಗಾಟ ಕಂಡು ಬಂದ್ರೆ ಪೊಲೀಸ್ ಇಲಾಖೆ ಗಮನಕ್ಕೆ ತರಬೇಕು, ಗೋ ಹತ್ಯೆ ಕಾಯ್ದೆ ಉಲ್ಲಂಘನೆ ಮಾಡಿದ್ರೆ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೆಚ್ಚುವರಿ ಜಿಲ್ಲಾ ಅಧೀಕ್ಷಕರಾದ ಚಂದ್ರಕಾಂತ್ ಪೂಜಾರಿ ತಿಳಿಸಿದ್ದಾರೆ.
ಚಾಲಕನ ನಿಯಂತ್ರಣ ತಪ್ಪಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ bidar ಘಟಕದ ಬಸ್ ರಸ್ತೆಯ ಪಕ್ಕಕ್ಕೆ ಉರುಳಿದ ಘಟನೆ bidar ಜಿಲ್ಲೆ ಕಮಲ್ನಗರ್ ತಾಲೂಕಿನ ಹೋಳಸಮುದ್ರ ಗ್ರಾಮದ ಹತ್ತಿರ ನಡೆದಿದೆ. ಮಹಾರಾಷ್ಟ್ರದ ಉದಗೀರ್ನಿಂದ bidar ಕಡೆಗೆ ತೆರಳುತ್ತಿದ್ದ K A thirty eight F one triple zero ಸಾರಿಗೆ ಬಸ್ ಇದಾಗಿದ್ದು, ಮುಂಭಾಗದಲ್ಲಿ ಬೈಕ್ ಸವಾರ ಅಡ್ಡ ಬಂದಿದ್ರಿಂದ ಚಾಲಕನ ನಿಯಂತ್ರಣ ತಪ್ಪಿದ ಬಸ್ ರಸ್ತೆ ಪಕ್ಕದ ಪಕ್ಕಕ್ಕೆ ಉರುಳಿದೆ. ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇಂದು R C B versus Punjab final ಪಂದ್ಯದ ಹಿನ್ನೆಲೆ RCB ತಂಡಕ್ಕೆ bidar ನ ಗಣ್ಯರು ಶುಭ ಕೋರಿದ್ದು, ಹುಮ್ನಾಬಾದ್ ಶಾಸಕ siddu patil ಸಹ ವಿಡಿಯೋ ಸಂದೇಶದ ಮೂಲಕ RCB ತಂಡಕ್ಕೆ ಶುಭ ಹಾರೈಸಿದ್ದಾರೆ. ನಮ್ಮ ತಂಡ ಈ ಸಲ ಖಂಡಿತ ಕಪ್ ಗೆಲ್ಲುತ್ತೆ, ಈ ಬಾರಿ ನಮ್ಮ RCB ತಂಡ ಕಪ್ ಗೆಲ್ಲುತ್ತೆ, ಕನ್ನಡಿಗರ ಆಶೀರ್ವಾದದಿಂದ ಈ ಸಲ ಕಪ್ ಗೆಲ್ಲುತ್ತೆ ಅಂತ ವಿಡಿಯೋ ಸಂದೇಶದ ಮೂಲಕ ತಂಡಕ್ಕೆ ಶುಭವನ್ನ ಹಾರೈಸಿದ್ದಾರೆ. ಬಸವ ಕಲ್ಯಾಣ ಮತಕ್ಷೇತ್ರದ ಯದ್ಲಾಪುರ್ ಗ್ರಾಮದಲ್ಲಿ ಕೆಲವು ದಿನಗಳ ಹಿಂದೆ ಕುರಿ ಕಾಯಲು ಹೋಗಿ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟ ವಿಠಲ್ ಬರಗಾಲೆ ಅವರ ಮನೆಗೆ ಮಾಜಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಬಸವ ಕಲ್ಯಾಣ ಕಾಂಗ್ರೆಸ್ ಮುಖಂಡ ವಿಜಯ್ ಸಿಂಗ್ ಭೇಟಿ ನೀಡಿ ಅವರ ಕುಟುಂಬದವರಿಗೆ ಸಾಂತ್ವನನ್ನ ಹೇಳಿ ಧೈರ್ಯ ತುಂಬಿದ್ರು ಹಾಗೂ ವೈಯಕ್ತಿಕವಾಗಿ ಅವರ ಕುಟುಂಬಕ್ಕೆ ಧನ ಸಹಾಯ ಕೂಡ ಮಾಡಿದ್ರು. ಇವಾಗಿದ್ವು bidar ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ bidar news round up ನಲ್ಲಿ.